ನಾನು ಕೂತಿರೋ ಜಾಗ ಗಿಲ್ಲಿಯ ಕನಸುಗಳನ್ನ ಕೇಳಿಸ್ಕೊಂಡು ಅಸ್ತು ಅಂದಂತ ಜಾಗ. ಗಿಲ್ಲಿ ಕಾಲೇಜು ದಿನಗಳು ಓದ್ಬೇಕಾದ್ರೆ ಒಂದು ದೊಡ್ಡ ಕನಸನ್ನ ಇಟ್ಕೊಂಡಿದ್ರು, ನಾನು ಜನಪ್ರಿಯ ವ್ಯಕ್ತಿಯಾಗಬೇಕು, ಇದೇ ರೋಡ್ನಲ್ಲಿ ಮಳವಳ್ಳಿಗೆ ಬರುವಂತ ಸಂದರ್ಭದಲ್ಲಿ ನನ್ನನ್ನು ಜನ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರೀತಿ ಮಾಡಬೇಕು, ಅವ್ರು ಮಾಡ್ತಕ್ಕಂಥ ಕಾರ್ಯಕ್ರಮಗಳಿಗೆ ನನ್ನನ್ನು ಕೂಡ ಗೆಸ್ಟಾಗಿ ಕರಿಬೇಕು ಅನ್ನುವಂಥ ದೊಡ್ಡ ದೊಡ್ಡ ಕನಸುಗಳನ್ನ ಅವ್ರು ಇಟ್ಕೊಂಡಿದ್ರು. ಇವತ್ತು ಆ ಕನಸುಗಳೆಲ್ಲವೂ ಕೂಡ ನನ್ಸಾಗಿದೆ. ಇದೇ ಸೇತುವೆ ಮೇಲೆ ಕುಳಿತುಕೊಂಡು ಅವರ ಸ್ನೇಹಿತರ ಜೊತೆಯಲ್ಲಿ ಇಷ್ಟೆಲ್ಲ ಮಾತುಗಳನ್ನು ಕೂಡ ಗಿಲ್ಲಿ ಅವರು ಆಡ್ತಾ ಇದ್ರು. ಒಂದು ಸಂದರ್ಭ ಮಳವಳ್ಳಿಯಲ್ಲಿ ಒಂದು ದೊಡ್ಡ ಸಿಡಿ ಹಬ್ಬ ನಡೀತಾ ಇತ್ತು. ಆ ಕಾರ್ಯಕ್ರಮಕ್ಕೆ ಆ Sathish Ninasam ಅವರು ಗೆಸ್ಟ್ ಆಗಿ ಬರಬೇಕಾಗಿತ್ತು. ಅವತ್ತು ಇವರಿಗೆ ನಟನಾಗುವಂತ ಕನಸುಗಳು ಕೂಡ ಇತ್ತು. ಆ ಕಾರಣಕ್ಕಾಗಿ ಇದೇ ಸೇತುವೆ ಅಂದ್ರೆ ಬೆಂಗಳೂರು ಮಾರ್ಗವಾಗಿ Sathish Ninasam ಇದೇ ರಸ್ತೆಯಲ್ಲಿ ಮಳವಳ್ಳಿಯನ್ನ ತಲುಪೋದವ್ರಿಗೆ ಗಿಲ್ಲಿ ಅವರಿಗೆ ಗೊತ್ತಿತ್ತು. ಆ ಕಾರಣಕ್ಕಾಗಿ ಗಿಲ್ಲಿ ಮತ್ತು ಗಿಲ್ಲಿಯ ಸ್ನೇಹಿತ ಇಲ್ಲೇ ಇದೇ ಸೇತುವೆ ಮೇಲೆ ಕುಳಿತು ಅವರನ್ನ ಇಲ್ಲೇ ಅಡ್ಡ ಹಾಕ್ಬೇಕು, ಒಂದು ನಟನಾಗೋದಕ್ಕೆ ಅವಕಾಶವನ್ನ ಕೊಡಿ ಅನ್ನುವಂತ ಕೇಳಬೇಕು ಅನ್ನುವಂತ ಚರ್ಚೆ ಕೂಡ ನಡಿ ನಡೆದಿತ್ತು. ಆದ್ರೆ ಅವತ್ತು ದುರಾದೃಷ್ಟವಶಾತ್ Sathish Ninasam ಮಳವಳ್ಳಿ ಕಾರ್ಯಕ್ರಮಕ್ಕೆ ಬರಲಿಲ್ಲ. ಅವತ್ತು ಅವರು ಪ ಪಟ್ಟಂತ ಕನ್ಸುಗಳೇನಿತ್ತು ಅದೆಲ್ಲವನ್ನು ಕೂಡ ತಾನೇ ಸ್ವತಃ ಕಷ್ಟಪಟ್ಟು ಇವತ್ತು ಒಂದು ಮ ರಾಜ್ಯದಾದ್ಯಂತ ಜನಮಾನಸದಲ್ಲಿ ಉಳ್ಕೊಳ್ಳುವಂಥ ರೀತಿಯಲ್ಲಿ ಇವತ್ತು ಗಿಲ್ಲಿ ಬೆಳೆದು ನಿಂತಿದ್ದಾರೆ. ಗಿಲ್ಲಿಯ ಕನಸುಗಳಿಗೆ ಅವತ್ತು ಕಿವಿಯಾದಂತಹ ಜಾಗದಲ್ಲಿ ನಾನು ಇವತ್ತು ಕೂತಿದ್ದೀನಿ. ಇಲ್ಲಿ ಕಂಡಂತಹ ಕನಸುಗಳೆಲ್ಲವನ್ನು ಕೂಡ ಇವತ್ತು ನನ್ಸ್ಕ ಮಾಡಿಕೊಳ್ಳುವಲ್ಲಿ ಗಿಲ್ಲಿ ನಟ ಯಶಸ್ಸು ಕಂಡಿದ್ದಾರೆ. ಎಲ್ಲದಕ್ಕೂ ದೈವ ಶಕ್ತಿ ಬೇಕು, ಡೆಸ್ಟಿನಿ ಕೂಡ ಇರಲೇಬೇಕು. ನಾವು ಅಂದ್ಕೊಂಡಿರೋ ಕೆಲಸ ಕೈಗೂಡಬೇಕು ಅಂದ್ರೆ ದೇವರ ಅನುಗ್ರಹ ಬೇಕೇ ಬೇಕು. ಗಿಲ್ಲಿ ಕೂಡ ಮಹಾನ್ ದೈವ ಭಕ್ತ. ಬಿಫೋರ್ ಬಿಗ್ ಬಾಸ್ಗೆ ಹೋಗೋದಕ್ಕೂ ಮುಂಚೆ ಮಳವಳ್ಳಿಯ ಶಕ್ತಿ ದೇವತೆ, ಗ್ರಾಮ ದೇವತೆ ದಂಡಿನ ಮಾರಮ್ಮ ದೇವಾಲಯಕ್ಕೆ ಭೇಟಿ ಕೊಟ್ಟು ಇಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಿ ಹೋಗಿದ್ರು. ಆ ಕಾರಣಕ್ಕಾಗಿ ಬಿಗ್ ಬಾಸ್ ಅಲ್ಲಿ ಅವರಿಗೆ ಸಾಕಷ್ಟು ಯಶಸ್ಸು ಸಿಕ್ತು, ಇಡೀ ರಾಜ್ಯದ ಜನರ ಪ್ರೀತಿ ಸಿಕ್ತು. ಬಿಗ್ ಬಾಸ್ ಗೆದ್ದು ಮೊದಲ ಬಾರಿಗೆ ಹುಟ್ಟೂರಿಗೆ ಭೇಟಿ ಕೊಡ್ತಾರೆ. ಆ ಸಂದರ್ಭದಲ್ಲಿ ಅವರ ಮೊದಲ ಭೇಟಿ ಇದೇ ದೇವಾಲಯಕ್ಕಾಗಿರುತ್ತೆ. ಈ ದೇವಾಲಯಕ್ಕೆ ಬಂದು ದಂಡಿನ ಮಾರಮ್ಮನ ದರ್ಶನವನ್ನ ಪಡ್ಕೊಂಡು ಒಂದು ವಿಶೇಷ ಪೂಜೆಯನ್ನು ಕೂಡ ಸಲ್ಲಿಸ್ತಾರೆ. ಬಹಳಷ್ಟು ಪವರ್ಫುಲ್ ಆಗಿರ್ತಕ್ಕಂಥ ತಾಯಿ ಮಳವಳ್ಳಿಯ ಸುತ್ತಳ್ಳಿಯ ಜನರಲ್ಲೂ ಕೂಡ ಈ ದೇವಿಗೆ ಭಕ್ತರು. ತಮ್ಮ ಇಷ್ಟಾರ್ಥಗಳು ಏನಿದ್ರು ಕೂಡ ಈ ದೇವಿಯ ಬಳಿ ಪ್ರಾರ್ಥಿಸಿದ್ರೆ ಸಾಕು, ಅದೆಲ್ಲವೂ ಕೂಡ ಈಡೇರುತ್ತೆ ಅನ್ನುವಂಥದ್ದು ಈ ಭಾಗದ ಜನರ ಮಾತು. ಆ ಕಾರಣಕ್ಕಾಗಿ ಗಿಲ್ಲಿ ಸಮಯ ಸಿಕ್ಕಾಗ್ಲೆಲ್ಲವೂ ಕೂಡ ತಾಯಿಯ ದರ್ಶನಕ್ಕೆ ಬರ್ತಾರೆ, ತಮ್ಮ ಪ್ರಾರ್ಥನೆ ಇದೆಲ್ಲವೂ ಕೂಡ ತಾಯಿ ಮುಂದೆ ಇಡ್ತಾರೆ. ಬಿಗ್ ಬಾಸ್ ಹೋಗೋದಕ್ಕೂ ಮುಂಚೆ ಬಂದಿದ್ರು, ಬಿಗ್ ಬಾಸ್ ಗೆದ್ದ ನಂತರದಲ್ಲಿ ಅವರ ಮೊದಲ ಭೇಟಿ ಕೂಡ ಈ ದೇವಾಲಯಕ್ಕೆ ಆಗಿತ್ತು. ನನ್ನ ಜೊತೆ ಅರ್ಚಕರಿದ್ದಾರೆ. ಸರ್, ಗಿಲ್ಲಿ ದೇವಸ್ಥಾನಕ್ಕೆ ಬರ್ತಾ ಇರ್ತಾರ, ಭಕ್ತರ ಏನು?
ಹೌದು, ಇಲ್ಲಿಗೆ ಭಕ್ತರವರು ಅವಾಗವಾಗ ಬರ್ತಾ ಇರ್ತಾರೆ. ಇವಾಗ ಬಿಗ್ ಬಾಸ್ಗೆ ಹೋಗ್ಬೇಕಾದ್ರೆ ಮೊದಲೇ ಬಂದು ಇಲ್ಲಿ ಭೇಟಿ ಮಾಡಿ ನಂತರ ಬಿಗ್ ಬಾಸ್ಗೆ ತೆರಳಿದರು.
ಈಗ ಬಿಗ್ ಬಾಸ್ ಗೆದ್ದ ನಂತರದಲ್ಲಿ ಮೊದಲ ಬಾರಿಗೆ ಹುಟ್ಟು ಹುಟ್ಟೂರಿಗೆ ಬರ್ತಾರೆ, ಅವಾಗ ಈ ದೇವಾಲಯಕ್ಕೆ ಫಸ್ಟ್ ಬಂದು ಪೂಜೆ ಸಲ್ಲಿಸುವಂಥದ್ದು.
ಗೆದ್ದ ನಂತರ ಹೌದು, ಫಸ್ಟ್ ಅಲ್ಲಿ ಮುಗಿದ ತಕ್ಷಣನೇ ಫಸ್ಟು ಈ ದೇವಿಗೆ ಭೇಟಿ ನೀಡಿ ಆಶೀರ್ವಾದ ಪಡೆದು ನಂತರ ಊರಿಗೆ ಹೊರಟಿದ್ರು.
ನೀವು ಗಿಲ್ಲಿಯವ್ರನ್ನ ಮುಂಚೆ ನೋಡಿದ್ರ ಸರ್, ಮಾತಾಡಿದ್ರ, ಏನೆಲ್ಲ ಒಡನಾಟ ಆಯ್ತು ನಿಮ್ದು ಅವ್ರ ಜೊತೆ?
ಹೌದೌದು, ಮೊದಲೆಲ್ಲ ಮೊದಲು ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದ್ರು, ಅದೇ ಹೆಚ್ಚಿಗೆ ಇದು ಮಾಡ್ತಿರ್ಲಿಲ್ಲ, ಬಂದು ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದ್ರು ಅಷ್ಟೇ. ಈಗ ನಂತರ ಈಗ ಬಿಗ್ ಬಾಸ್ ಗೆದ್ದ ಮೇಲೆ ಸ್ವಲ್ಪ ಅಭಿಮಾನಿಗಳು ಜಾಸ್ತಿ ಆಯಿದ್ರು, ಅದರಿಂದ ಬಂದು ಹೋಗ್ತಾರೆ.
ತಾಯಿ ಎಷ್ಟು ಪವರ್ಫುಲ್ ಸರ್, ಭಕ್ತರ ಪ- ಪ್ರಾರ್ಥನೆಗಳೆಲ್ಲ ಹೇಗೆಲ್ಲ ಈಡೇರುತ್ತೆ ಏನು?
ಹೌದು, ಇದು ಗ್ರಾಮ ದೇವತೆ ಆದ್ರಿಂದ ಇಲ್ಲಿ ಮಾಮೂಲಿ ಕೋಳಿ ಕುರಿ ಎಲ್ಲ ಮಾಡಿ ಅಡುಗೆ ಮಾಡಿ ಊಟ ಮಾಡ್ಕೊಂಡು ಹೋಗೋದು ಪದ್ಧತಿ. ಇಲ್ಲಿ ಜನ ಸಾಕಷ್ಟು ಸುತ್ತ ತಳ್ಳಿ ಗ್ರಾಮ ದೇವತೆ ಇದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.